ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹೌದು.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಬಂದಿದ್ದಾರೆ.
ಹೌದು.
ನಿಮ್ಮ ಕ್ಷೇತ್ರಕ್ಕೆ ಈ ಬಾರಿ ಯಾವ ಪಕ್ಷ ಬರಬೇಕು?
ನಮ್ಮ ಹರ್ಜನ್ ಗಲ್ಲಿ ಏನೈತ್ರಿ, ಎಲ್ಲ ಕಾಂಗ್ರೆಸ್ಸ.
ಹಾ.
ಹ್ಞೂ.
ಯಾಕೆ?
ನಮ್ಗೆ ಅದೇ ಫಸ್ಟ್ನಿಂದನೂ ಅದೇ ಐತ್ರಿ ನಮ್ಗೆ.
ಫಸ್ಟಿಂದಲೂ ಅದೇ ಐತೆ. ಬಿಜೆಪಿ?
BJPಗೆ ನಾವು ಇದನ್ನ ಮಾಡೋದಿಲ್ಲ ರೀ.
ಹಾ.
ಹಾಂ, ಕಾಂಗ್ರೆಸ್ನ ನಾವು.
ಕಾಂಗ್ರೆಸ್ನವರೇ ನೀವು?
ಹೌದು.
ನಿಮ್ಮ ಹೆಸರೇನು?
ಪರ್ಸ್.
ಓಕೆ, ಈಗ ಕಾಂಗ್ರೆಸ್ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿತ್ತಲ್ಲ, ಎಲ್ಲ ತಲುಪಿದ್ಯಾ?
ಹ್ಞೂ. ಎಲ್ಲ ಕೊಟ್ಟಾರ.
ಏನೇನ್ ತಲುಪಿದೆ?
ಇದು ಹೆಂಗ್ಸ್ರಿಗೆ ಪಗಾರ ಕೊಟ್ಟಾರ ರೀ, ರೇಷನ್ ರೊಕ್ಕ ಕೊಟ್ಟಾರ, ಎಲ್ಲ ಕೊಡತ್ತಾರ.
ಹ್ಮ್. ಹ್ಮ್. Current bill?
Current bill ಕೊಟ್ಟಾರ ರೀ.
ಕರೆಂಟ್ ಬಿಲ್ಲು ಕೊಟ್ಟಾರೆ.
ಎಲ್ಲ ಕೊಟ್ಟಾರ.
ಹಾಗಾಗಿ ನಿಮ್ಗೆ
ಹಾಂ, ಅದೇ ರೀ ಕಾಂಗ್ರೆಸ್ನ ನಮ್ಗೆ ಮುಖ್ಯ.
ಕಾಂಗ್ರೆಸ್ಸೇ ಬರ್ಬೇಕು. ಸರ್ ನಮಸ್ತೆ.
ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮ್ಮ ಕ್ಷೇತ್ರಕ್ಕೆ ಈ ಬಾರಿ ಯಾವ ಪಕ್ಷ ಬರಬೇಕು ಅಂತೀರಾ?
ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷ ಬರಬೇಕು.
ಯಾಕೆ ಸರ್?
ಯಾಕಂದರೆ ಅವರಿಂದ ನಮಗೆ ಸಹಾಯ ಸವಲತ್ತು ಇದೆ.
ಹಾ.
ನಮಗೂ ಇದು ರೇಷನ್ಗೆ ಕೊಡ್ತಾ ಇದ್ದಾರೆ, ಅದರ ಅಮೌಂಟು ಕೊಡ್ತಾ ಇದ್ದಾರೆ.
ಹ್ಮ್.
ಅಲ್ಲಿಂದ 2000 ರೂಪಾಯಿ ಗೃಹಲಕ್ಷ್ಮಿ ಹಾಕ್ತಾ ಇದ್ದಾರೆ.
ಹ್ಮ್.
KEBಲಿಂದ ಅದು ಸವಲತ್ತಿದೆ ನಮ್ಗೆ.
ಹ್ಮ್.
ಆನಂತರ ಬಸ್ ಫ್ರೀ ಇದೆ.
ಹ್ಮ್.
ಮತ್ತು ನಾವು ರೈತರು, ನಮಗೇನೋ ಒಂದು ಸ್ವಲ್ಪ ಪರಿಹಾರ ಅಂಥದ್ದು ಇಂಥದ್ದು ಏನೋ ಸ್ವಲ್ಪ ಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
ಸರ್, ಹಂಗಾದ್ರೆ 6 ಬಾರಿ ಗೆದ್ದಂತಹ ನಿಮ್ಮ ಬಿಜೆಪಿಯಿಂದ ಸಂಸದರು ನಿಮ್ಮ ಕ್ಷೇತ್ರಕ್ಕೆ ಏನು ಮಾಡ್ಲಿಲ್ವಾ?
ನಮ್ಗೆ ಏನು ಮಾಡಿಲ್ಲ ಅವರಿಂದ. ನಮ್ಗೆ ರೈತರಿಗೆ ಆಗಲಿ ಬಡವರಿಗೆ ಆಗಲಿ ಏನು ಅವರಿಂದ ಸಹಾಯ ಇಲ್ಲ.
ಹ್ಮ್.
ಎಲೆಕ್ಷನ್ 4 ದಿವ್ಸ ಮುಂಚಿತ ಹಳ್ಳ ಕ್ಷೇತ್ರಕ್ಕೆ ಬಂದು ಹೋದ, ಹೊಳ್ಳಿ ಮತ್ತೆ ಇಲೆಕ್ಷನ್ ಇದ್ದಾಗ ಬರೋವ.
ಹ್ಮ್. ಹ್ಮ್.
ಆ ನಂತರ ಅವನ ಮಕ ಎಲ್ಲೋ ಅವ ಎಲ್ಲ ಪತ್ತೆನೇ ಇರಂಗಿಲ್ಲ.
ಹ್ಮ್.
ಹ್ಞೂ.
ಹಾಗೆ ನೋಡೋದಾದ್ರೆ ಕಾಂಗ್ರೆಸ್ ಇಂದ ಮಹಿಳಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್, ಹಾ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂಜಲಿ ನಿಂಬಾಳ್ಕರ್, ಹೌದು. ಅವ್ರ ಬಗ್ಗೆ ಅವರು ಒಳ್ಳೆಯವರು.
ಹ್ಮ್.
ನಮಗೆ ಪಕ್ಷದಿಂದ ನಮಗೆ ಸಹಾಯ ಸವಲತ್ತು ಏನು ಮಾಡ್ತಾರಲ್ಲ ಅವರು, ಮತ್ತು ನಮಗೆ ಬೇಕು.
ಹ್ಮ್. ಬೇಕು. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹಾಂ.
ಈ ಸಾರಿ ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅಂತೀರಾ?
ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್ಸು?
ಅದು ಒಂದು ಸ್ವಲ್ಪ ಮಂದಿದು ಅದು ಸ್ವಲ್ಪ ಹಾಂ, ಕೆಲಸ ಮಾಡಿದ್ದಾರೆ ಅದಕ್ಕೆ ರೀ.
ಕೆಲಸ ಮಾಡಿದಾರಾ? ಅದಕ್ಕೆ. ಈಗ ರಾಜ್ಯ ಸರ್ಕಾರ ಕೊಟ್ಟಿದಂತ 5 ಗ್ಯಾರಂಟಿ ಇದ್ವಲ್ಲ, ಹೆಣ್ಮಕ್ಳಿಗೆ 2000, ಕರೆಂಟ್ ಬಿಲ್ಲು, ಬಸ್ ಫ್ರೀ, ಅದೆಲ್ಲ ನಿಮ್ ಖುಷಿ ಇದೆಯಾ?
ಖುಷಿ ಐತಲ್ಲ ರೀ ಸರ್.
ಏನೇನು ಖುಷಿ ಇದೆ ಹೇಳಿ?
ಇದೇ ರೊಕ್ಕ ಕೊಡೋದನ ರೀ.
ಆಮೇಲೆ
ಆಮೇಲೆ ಮತ್ತೇನಿಲ್ಲ ರೀ.
Current bill free,
ಹಾಂ, ಕರೆಂಟ್ ಬಿಲ್ ಫ್ರೀ.
ಹಾ, ಅಕ್ಕಿ ದುಡ್ಡು, ಹಾ,
ಅಕ್ಕಿ ದುಡ್ಡು ಫ್ರೀ. ಹೀಗೆಲ್ಲ ಕೊಟ್ಟಿದ್ದಾರೆ ರೀ.
ಅದಕ್ಕೆ ನಿಮ್ಗೆ ಯಾವ ಪಕ್ಷ ಬರಬೇಕು?
ಸಂತೋಷ ರೀ. ಕಾಂಗ್ರೆಸ್ ಬರ್ಬೇಕು ರೀ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಬರ್ತಿದ್ದಾರೆ.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ ಸರ್. ನಿಮ್ಮ ಕ್ಷೇತ್ರಕ್ಕೆ ಈ ಬಾರಿ ಯಾವ ಪಕ್ಷ ಬರಬೇಕು ಅಂತೀರಾ?
ಕಾಂಗ್ರೆಸ್ ರೀ.
ಯಾಕೆ ಸರ್?
ಕಾಂಗ್ರೆಸ್, ಕಾಂಗ್ರೆಸ್ ರೀ.
ಯಾಕೆ, ಕಾರಣ ಏನು?
ಅವರ ಸಹಾಯ ಸವಲತ್ತು ಮಾಡಾರಲ್ರಿ.
ಏನೇನ್ ಕೊಟ್ಟಿದ್ದಾರೆ?
ಎಲ್ಲ ಕೊಡ್ತಾರಲ್ರಿ ಅವರು.
ಹಾ, ಈಗ ಬಿಜೆಪಿ ಅವ್ರು ಏನು ಕೊಡ್ಲಿಲ್ಲ ಅಂತೀರಾ?
ಅಮ್ಮ ನಮಸ್ತೆ.
ನಮಸ್ಕಾರ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಮಾಡೋರಮ್ಮ.
ಹಾಂ,
ನಿಮ್ಗೆ ಯಾವ ಪಕ್ಷ ಬರಬೇಕು?
ಕಾಂಗ್ರೆಸ್.
ಯಾಕೆ?
ನಮ್ಗೆ ಕಾಂಗ್ರೆಸ್ನ ಬಡ್ಡಿಂದ ಕಾಂಗ್ರೆಸ್ ಐತ್ರಿ, ಕಾಂಗ್ರೆಸ್ ಚಲೋ ರೀ.
ಏನೇನ್ ಕೊಟ್ಟಿದ್ದಾರೆ ನಿಮ್ಗೆ?
ನಮಗೆಲ್ಲ ಅನುಕೂಲ ಐತೆ ಕಾಂಗ್ರೆಸ್ಸಿಂದ.
ಆಹಾ, ಏನ್ ಬಸ್ ಫ್ರೀ ಎಲ್ಲ ಸಿಕ್ತಾ?
ಹ್ಞೂ. ಬಸ್ ಫ್ರೀ ಐತೆ, ಬಸ್ ಫ್ರೀ ಐತ್ರಿ.
ಏನೇನ್ ಸಿಕ್ತು?
ಮತ್ತು 2000 ರೂಪಾಯಿ ಬರ್ತಾ ಐತ್ರಿ.
ಹಾ
ಮತ್ತು ರೇಷನ್ ರೊಕ್ಕ ಬರ್ತಾ ಐತ್ರಿ, ಎಲ್ಲ ಐತ್ರಿ.
ಹಾ, ಎಲ್ಲ ಆಯ್ತಮ್ಮ.
ಹ್ಞೂ.
ಈ ಬಾರಿ ಕಾಂಗ್ರೆಸ್ ಇಂದ ನಿಂತಿರೋ ಅಭ್ಯರ್ಥಿ ಯಾರು ಅಂತ ಗೊತ್ತಾ?
ಅಂಜಲಿ ನಿಂಬಾಳ್ಕರ್ ರೀ.
ಓಕೆ, ಅವರು ಮಹಿಳಾ ಅಭ್ಯರ್ಥಿ.
ಹೌದು ರೀ.
ಈ ಸಲ ಮಹಿಳೆಯನ್ ಗೆಲ್ಸ್ತೀರಾ?
ಗೆಲ್ಲಿಸ್ತೇವೆ ರೀ.
ಯಾವ ರೀತಿ?
ಓಟ್ ಹಾಕಿ ಗೆಲ್ಲಿಸ್ತೇವೆ ರೀ.
ಓಕೆ ಸರ್ ನಮಸ್ತೆ.
ಹಾಂ, ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಮಾಡ್ತಿದ್ದಾರೆ. ಹಂಗ್ ನೋಡೋದಾದ್ರೆ ನಿಮ್ಮ ಕ್ಷೇತ್ರಕ್ಕೆ ಈ ಬಾರಿ ಯಾವ ಪಕ್ಷ ಬರಬೇಕು?
ಕಾಂಗ್ರೆಸ್ ಬರ್ಬೇಕು ರೀ.
ಯಾಕಾಗಿ ಸರ್?
ಕಾಂಗ್ರೆಸ್ ನಮ್ಗೆ ಅಭಿವೃದ್ಧಿ ಮಾಡಿದ್ದಾರೆ ರೀ.
ಆಹಾ, ಅಲ್ಲ, ಬಿಜೆಪಿ ಮತ್ತೆ 6 ಸಲ ಗೆದ್ದಿದ್ರಲ್ಲ, ಅವ್ರೇನು ಮಾಡ್ಲಿಲ್ವಾ?
ಹ್ಞೂ. ಅನಂತಕುಮಾರ್ ಹೆಗಡೆ ಏನು ಮಾಡಿದಾನೆ ರೀ ನಮ್ಗೆ ಕ್ಷೇತ್ರಕ್ಕೆ ಬಂದು?
ಹ್ಮ್, ಮತ್ತೆ 6 ಸಲ ಹೆಂಗ್ ಗೆದ್ರು?
ಹ್ಞೂ, ಏನು ಮಾಡಿಲ್ಲ ರೀ ಅವರು. ಗೆದ್ದಿದಾರು, ಹೋಗಿದಾರು, ಒಂದು ಸಲನೂ ಬಂದಿಲ್ಲ. ಈಗ ನಮ್ಗೆ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ಬೇಕು ರೀ.
ಹ್ಮ್, ಕಾಂಗ್ರೆಸ್ ರಾಜ್ಯ ಸರ್ಕಾರ ಕೊಟ್ಟಂತಹ ಗ್ಯಾರಂಟಿಗಳು ನಿಮ್ಗೆ ತಲುಪಿದ್ಯಾ?
ಹ್ಞೂ. ಹಾಂ, ತಲುಪೈತ್ರಲ್ಲ.
ಏನೇನ್ ಸರ್?
ಇದು ಭಾಗ್ಯಲಕ್ಷ್ಮಿ ಮತ್ತು ರೇಷನ್ ದುಡ್ಡು ಎಲ್ಲ ಸಿಗತೈತೆ ರೀ ನಮ್ಗೆ.
ಹ್ಮ್ ಹ್ಮ್, ಎಲ್ಲ ಸಿಗಕ್ಕೆ.
ಎಲ್ಲ ಸಿಗತೈತೆ ರೀ.
ನಿಮ್ಗೆ ಕಾಂಗ್ರೆಸ್ ಖುಷಿ ಇದೆಯಾ?
ಕಾಂಗ್ರೆಸ್ ಖುಷಿ ಇದೆ ರೀ ನಮ್ಗೆ.
ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಗೊತ್ತಾ?
ಅಂಜಲಿ ಹೆಬ್ಬಾಳ್ಕರ್ ಅವ್ರು ಬರ್ಬೇಕು ರೀ.
ಹ್ಮ್, ಅವ್ರು ಬರ್ಬೇಕು,
ಅವರು ಬರ್ಬೇಕು. 2 ಲಕ್ಷ ಬಹುಮಂತರ ಬರ್ತಾರೆ ರೀ ಅವರು. ಹಾಂ, ಬರ್ತಾರೆ ರೀ.
ಬಹುಮತದಿಂದ ಬರ್ತಾರೆ. ಹೆಂಗೆ?
ಹೆಂಗೆ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಬರ್ತಾರೆ ರೀ ಅವರು.
ಹಾ, ನಿಮ್ ಕ್ಷೇತ್ರದಲ್ಲಿ ಈ ಸಲ ಫಿಕ್ಸು.
ಹೌದು ರೀ, ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ, ಅಪೇಕ್ಷೆ ರೀ.
ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದ ಅಭ್ಯರ್ಥಿ ಘೋಷಣೆ ಮಾಡಿದ್ದಾರೆ ಸರ್. ನಿಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಈ ಬಾರಿ ಯಾವ ಪಕ್ಷ ಬರಬೇಕು ಅಂತೀರಾ?
ನಮ್ಮದು ಮೇಡಮ್ ಕಾಂಗ್ರೆಸ್ ಪಕ್ಷನೇ ಒಳ್ಳೆಯದು.
ಯಾಕೆ ಸರ್?
ನಮಗೆ ಮೊದಲಿಂದನೂ ಅವರಿಂದ ಭಾಳ ಅನುಕೂಲ ಆಗಿದೆ.
ಹಾ ಹಾ,
ಅದಿದ್ದರೆ ನಮಗೆ ತುಂಬ ಅನುಕೂಲ. ಈ ಸಲ ಆಲ್ಮೋಸ್ಟ್ ಆಲ್ ತುಂಬಾ ಭಾಳ ಅಂದರೂ ಭಾಳ ಅನುಕೂಲ ಆಗಿದೆ.
ಹ್ಮ್
ಈ ಸಲವೂ ಕಾಂಗ್ರೆಸ್ ಬಂದರೆ ತುಂಬ ಒಳ್ಳೆಯದಾಗುತ್ತೆ.
ಸರ್, ಬಿಜೆಪಿ ಸತತವಾಗಿ 6 ಬಾರಿ ಗೆದ್ದಿದೆ ನಿಮ್ಮ ಕ್ಷೇತ್ರದಲ್ಲಿ. ಹಾಗಿದ್ರೆ ಆ ಸಂಸದರು ಕೊಟ್ಟಂತ ಕೊಡುಗೆ ಏನು ಸರ್?
ಆ ಸಂಸದರು ಕೊಟ್ಟಂಥ ಕೊಡುಗೆ ಏನೂ ಇಲ್ಲ ಇಲ್ಲಿ.
ಹ್ಮ್
ಆ್ಯಕ್ಚುಲಿ ಈ ಸಲ ಚೇಂಜ್ ಮಾಡ್ಬೇಕಂತ ಐತಿ. ಈ ಸಲ ಚೇಂಜ್ ಆಗೇ ಆಗುತ್ತೆ ಪಕ್ಕ, 100ಕ್ಕೆ 100 ಚೇಂಜ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ನಮ್ಗೆ ಅಷ್ಟೊಂದು ಇದಿಲ್ಲ ಮೇಡಮ್.
ಹ್ಮ್,
ಈ ಸಲ ಅಂಜಲಿ ತಾಯಿ ನಿಂಬಾಳ್ಕರ್ ಬರೋದು ಪಕ್ಕ, 100ಕ್ಕೆ 100.
100ಕ್ಕೆ 100 ಅವರೇ ಬರೋದು ಅಂತೀರಾ?
ಹ್ಞೂ, ಬರೋದು.
ಸರ್ ನಮಸ್ತೆ.
ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷಗಳಿಂದಲೂ ಅಭ್ಯರ್ಥಿ ಘೋಷಣೆ ಮಾಡಿರುವಂತಹದ್ದು. ನಿಮ್ಗೆ ಈ ಬಾರಿ ಯಾವ ಪಕ್ಷದಿಂದ ಯಾವ ಅಭ್ಯರ್ಥಿ ಬರ್ಬೋದು ಅನ್ಸುತ್ತೆ ಸರ್?
ಈವರೆಗೂ ಆಗಿರುವಂಥ ಲೋಕಸಭಾ ಎಲೆಕ್ಷನಲ್ಲಿ ಆಲ್ಮೋಸ್ಟು ಸತತವಾಗಿ ಅನಂತಕುಮಾರ್ ಹೆಗಡೆ ಅವರು ಬಂದಿದ್ದಾರೆ BJPಯಿಂದ.
ಹೌದು ಹೌದು
ಆದರೆ ಈ ಸಲ ಕ್ಯಾಂಡಿಡೇಟ್ ಚೇಂಜ್ ಆಗಿದೆ.
ಹೌದು
ಸನ್ಮಾನ್ಯ ಶ್ರೀ ಕಾಗೇರಿ ಅವ್ರಿಗೆ ಕೊಟ್ಟಿದ್ದಾರೆ.
ಹೌದು
ನಂತರ ಕಾಂಗ್ರೆಸ್ನಿಂದ ನಿಂಬಾಳ್ಕರ್ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ.
ಹೌದು, ಅಂಜಲಿ ಲಿಂಬಾಳ್ಕರ್. ಹಾ
MLA election ಥರ ಆಗಿದ್ದರೆ ಅಂಜಲಿ ನಿಂಬಾಳ್ಕರ್ 100% ಶೋರ್. ಅದೇ ಕ್ಯಾಂಡಿಡೇಟ್ ನೋಡಿದರೆ BJP ಬರ್ಬೋದಿತ್ತು. ಆದರೆ ಈ ಸಲ ಆಲ್ಮೋಸ್ಟು ಡೌಟೇ ಇದೆ.
ಹ್ಮ್
ಅಂದರೆ ಈ ಸಲ ಕಾಂಗ್ರೆಸ್ 100% ಬರ್ಬೋದು.
ಕಾಂಗ್ರೆಸ್ ಬರ್ಬೋದು ಅಂತೀರಾ?
ಬರ್ಬೋದು.
ಸರಿ, ಮುಂದೆ ಬರ್ತಕ್ಕಂತಹ MP ಇಂದ ಅಭಿವೃದ್ಧಿ ಅಂತ ಬಯಸೋದಾದ್ರೆ ನಿಮ್ಮ ತಾಲೂಕಿಗೆ ಅಥವಾ ನಿಮ್ಮ ಜಿಲ್ಲೆಗೆ ಏನ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ನಮಗೆ ಇಲ್ಲಿ ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕು ಒಂದನೇದಾಗಿ.
ಹ್ಮ್ ಹ್ಮ್
ಮತ್ತು ಉನ್ನತ ಶಿಕ್ಷಣ ಒಂದು ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಮನವಿ ಮಾಡ್ಕೋತೇವೆ ರೀ.
ಹ್ಮ್ ಹ್ಮ್ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹಾಂ ಮೇಡಮ್.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿರುವಂತದ್ದು.
ಹಾಂ ಮೇಡಮ್.
ಈ ಬಾರಿ ನಿಮ್ಮ ಕ್ಷೇತ್ರಕ್ಕೆ ಯಾವ ಪಕ್ಷ ಬರ್ಬೋದು ಅಂತೀರಾ ಸರ್?
ನಮ್ಮ ಹತ್ರ ಈಗ ನಮ್ಮ ಕಾಂಗ್ರೆಸ್ ಪಕ್ಷನೇ ಬರುತ್ತೆ ಮೇಡಮ್.
ಯಾಕೆ ಸರ್?
ಕಾಂಗ್ರೆಸ್ ಪಕ್ಷ ಯಾಕಂದ್ರೆ ಮೇಡಮ, ಯುವ ಜನತೆಗಾಗಲಿ ಬಡ ಬಗ್ಗರಿಗಾಗಲಿ ಒಳ್ಳೆ ಸ್ಕೀಮ್ ಇದಾವೆ, ಒಳ್ಳೆ ಯೂಸ್ ಇದಾವೆ.
ಹ್ಮ್ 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 ಹ್ಮ್
ಯಾಕಂದರೆ ನಾವು ಕಾಂಗ್ರೆಸ್ ಸರ್ಕಾರ BJP ಸರ್ಕಾರನ ಒಳ್ಳೇದು ಕೆಲಸ ಮಾಡಿದಾರೆ, ಇಲ್ಲ ಅನ್ನೋಂಗಿಲ್ಲ.
ಹ್ಮ್
ಆದ್ರೆ ಯುವಕರಿಗೆ ಏನು ಕೆಲಸ ಬೇಕು ಮೇಡಮ್?
ಹ್ಮ್
ಯುವಕರಿಗೆ ಯಾವಂಥ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಈಗ?
ಹ್ಮ್
ಇನ್ನೂವರೆಗೂ ಯಾವ ಅಪ್ಲಿಕೇಶನು ಬಿಡಲಿಲ್ಲ.
ಹ್ಮ್
ಒಂದು ಆರ್ಮಿ ಇದನ್ನು ಬಿಟ್ಟರು, ಅದೆಲ್ಲ ಫಿಸಿಕಲ್ ಎಲ್ಲ ಫಿಟ್ ಆದರು, ಲಾಸ್ಟಿಗೆ ಎಕ್ಸಾಮ್ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ರು ಯುವಕರು.
ಹ್ಮ್
ಅದ್ರ ಸಲುವಾಗಿ ನಮ್ಮ ಎಲ್ಲ ಬಡವರಾಗಲಿ, ಹೆಣ್ಮಕ್ಳಿಗಾಗಲಿ, ಒಂದು ರೈತರಿಗಾಗಲಿ, ಎಲ್ಲರಿಗೆ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾವು ಈ ಸಲ ಕಾಂಗ್ರೆಸ್ ಪಕ್ಷನ ತರಬೇಕಂತ ಮಾಡಿದ್ದೀವಿ.
ಹ್ಮ್ ಹ್ಮ್ ಮ್ಯಾಮ್, ಸರ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ಅಂತ ಗೊತ್ತಾ?
ಅಂಜಲಿ ನಿಂಬಾಳ್ಕರ್ ಮೇಡಮ್.
ಅಂಜಲಿ ನಿಂಬಾಳ್ಕರ್ ಅವರು.
ಹಾಂ ಮೇಡಮ್, ನಮ್ಮ ಕೆನರಾ ಕ್ಷೇತ್ರಕ್ಕೆ ಅವರಿಗೆ ಕೊಟ್ಟಿದ್ದಾರೆ.
ಓಕೆ ಸರ್, ಹಾಗಿದ್ರೆ ಸತತವಾಗಿ 6 ಬಾರಿ ಬಿಜೆಪಿ ಪಕ್ಷ ಹೆಂಗೆ ಆರಿಸಿ ಬಂತು?
ಹಾಂ ಮೇಡಮ್. BJP ಪಕ್ಷ ಆರ್ಸ್ ಬಂದಂತೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆರ್ಸ್ ತಂದ್ರು ಮೇಡಮ್. ಬಟ್ ಏನು 6 ಸಲ ಮೇಡಮ್.
6 ಸಲ.
ಆದರೆ 6 ಸಲಿಯಲ್ಲಿ ಅಂಥ ಫಂಕ್ಷನ್ ಆಗಲಿ, ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಆಗಲಿ ಯಾವ ರೀತಿಯೂ ಆಗಲಿಲ್ಲ.
ಹ್ಮ್
ನಮ್ಮದು ಈ ಭಾಗಕ್ಕೆ ಒಂದು ಪೇಪರ್ ಮಿಲ್ ಒಂದು ಬಿಟ್ಟರೆ ಅಂತ ಯಾವ ಕಂಪ್ನಿನೂ ಆಗಲಿಲ್ಲ.
ಹ್ಮ್ ಹ್ಮ್
ಜನಗಳ ಮತ್ತು ಯುವಕರಿಗೆ ಮತ್ತು ಕೆಲಸ ಎಲ್ಲಿ ಬರ್ಬೇಕು ಮೇಡಮ್?
ಹ್ಮ್
ಈಗ ಹೊಲ ಇದ್ದವ್ರು ನಾವು ಹೊಲ ಮನೆ ಮಾಡ್ಬೋದು.
ಹ್ಮ್ ಹೌದು.
ಪ್ರತಿಯೊಬ್ಬರಿಗೆ ಹೊಲ ಬೇಕಲ್ಲ ಮೇಡಮ್, ಹೌದಿಲ್ಲ? ಮತ್ತು ಹೊಲ ಇದ್ದಾಗ ಮತ್ತು ನೀವು ಅಂತ ಒಂದು ಎರಡಾದ್ರೆ 2-3 ಕಂಪ್ನಿ ಎಲ್ಲೇ ಹೋಗಲಿ, ನಮಗೆ ದಾಂಡೇಲಿ ಆಗಲಿ, ನಮ್ಮ ಹಳ್ಯಾಳ ಆಗಲಿ, ಇಲ್ಲಾಂದರೆ ಆ ಸೈಡ್ ಆಗಲಿ, ಎಲ್ಲಿಯಾದ್ರೂ ಮಾಡ್ಬೋದು.
ಹ್ಮ್ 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 ಹ್ಮ್
ಈಗ ಒಂದು ಸಿಬಲ್ಡ್ ಒಂದಿದೆ, ಎಲ್ಲ ಹೈಯರ್ ಎಜುಕೇಷನ್ ಮಾಡೋರು ಸಿಬಲ್ಡಲ್ಲಿ ವರ್ಕ್ ಸಿಗುತ್ತೆ.
ಹ್ಮ್
ಮತ್ತು ಈಗ 10th second PUC ಮಾಡೋರು ಅವರೆಲ್ಲ ಜಾಬ್ ಬೇಕಲ್ಲ ಮೇಡಮ್.
ಕರೆಕ್ಟ್.
ಇಲ್ಲ ಜಾಬ್ ಇದ್ರೇ ನಮ್ಮ ಯುವಕರು ಮುಂದೆ ಬರೋಕ್ಕೆ ಸಾಧ್ಯ ಅಲ್ಲ ಮೇಡಮ್.
ಹ್ಮ್
ಅದ್ರ ಸಲುವಾಗಿ ನಾವು ಈ ಸಲ ಕಾಂಗ್ರೆಸ್ ಪಕ್ಷ ಮಾಡ್ಬೇಕಂತ ಮಾಡಿದ್ದೀವಿ.
ಸರ್, ಈಗ ಕಾಂಗ್ರೆಸ್ ಇಂದ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡ್ರು ಮಹಿಳಾ ಅಭ್ಯರ್ಥಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತ 5 ಗ್ಯಾರಂಟಿಗಳೇನಾದ್ರೂ ಮಹಿಳಾ ಅಭ್ಯರ್ಥಿಯ ವೋಟ್ನ ಆ ಕಡೆ ತಗೊಂಬೋದಾ?
ಅಲ್ಲ, ಸ್ವಲ್ಪ ಹೋಗ್ಬೋದು, ಅವರು ಸ್ವಲ್ಪ ಹೆಲ್ಪ್ ಮಾಡ್ಯಾರ ಅಂದರೆ ಹೋಗ್ಬೋದು.
ಹ್ಮ್.
ಹ್ಞೂ.